ಮಂದಿರ ಮುಂಭಾಗದ ಡೀಲಕ್ಸ್ ಎಂಟರ್ಪ್ರೈಸಸ್ ಅಂಗಡಿ ಸಂಪೂರ್ಣ ಭಸ್ಮ. ಶೌಕತ್ ಎಂಬುವರಿಗೆ ಸೇರಿದ ಡೀಲಕ್ಸ್ ಎಂಟರ್ಪ್ರೈಸಸ್ ಅಂಗಡಿ ಸುಮಾರು 1.5 ಕೋಟಿ ಪೀಠೋಪಕರಣ ಅಗ್ನಿಗೆ ಭಸ್ಮ. ಎಂದಿನಂತೆ ಭಾನುವಾರ ರಾತ್ರಿ 9 ಗಂಟೆಗೆ ಅಂಗಡಿ ಬಂದ್ ಮಾಡಿ ಮನೆಗೆ ಹೊರಟ ಮಾಲೀಕ ಶೌಕತ್. ತದನಂತರ ನಡೆದ ಘಟನೆ ಪೀಠೋಪಕರಣ ಅಂಗಡಿ ಮತ್ತು ಗೋಡೌನ್ಗೆ ಅಗ್ನಿ ಆಕಸ್ಮಿಕ. ಹೊತ್ತಿ ಹುರಿಯುತ್ತಿರುವ ಅಂಗಡಿ ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ. ಮುಳುಬಾಗಿಲು ನಗರದ ಪ್ರವಾಸಿ ಮಂದಿರ ಬಳಿ ಘಟನೆ. ಡೀಲಕ್ಸ್ ಎಂಟರ್ಪ್ರೈಸಸ್ ಅಂಗಡಿ ಶೌಕತ್ ಎಂಬುವರಿಗೆ ಸೇರಿದ ಅಂಗಡಿ ಸುಮಾರು 1.5 ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳು ಸಂಪೂರ್ಣ ಬೆಂಕಿಗಾಹುತಿ. ಮೂರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ. ಮುಳುಬಾಗಿಲು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಂಕಿ.